ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಆಯುರ್ವೇದದಲ್ಲಿ ನೈಸರ್ಗಿಕ ಡಿಟಾಕ್ಸ್ ವಿಧಾನಗಳು ಮತ್ತು ಅದರ ತಿಳುವಳಿಕೆಯನ್ನು ವಿವರಿಸಬೇಕು ಅಂತ. ಆಯುರ್ವೇದದಲ್ಲಿ ಡಿಟಾಕ್ಸಿಫಿಕೇಷನ್ ಅಂದರೆ ಶರೀರ ಶುದ್ಧಿ. ಆಯುರ್ವೇದದಲ್ಲಿ ಶೋಧನ ಅಥವಾ ಪಂಚಕರ್ಮ ಎಂದು ಕರೆಯಲ್ಪಡುವ ಶರೀರದಿಂದ ವಿಷಕಾರಿ ಅಂಶಗಳನ್ನು ಅಂದರೆ ಆಮವನ್ನು ತೆಗೆಯುವ ಪ್ರಕ್ರಿಯೆಗೆ ಇದಕ್ಕೆ ಪ್ರಾಧಾನ್ಯ ನೀಡಲಾಗಿದೆ. ಇದು ರೋಗಗಳ ಮೂಲ ಕಾರಣವಾದ ಆಮವನ್ನು ಅಂದರೆ ಜೀರ್ಣವಾಗದ ವಿಷಕಾರಿ ಅವಶೇಷಗಳು, ಅದನ್ನು ಆಮವನ್ನು ಅಂದರೆ ನಿವಾರಣೆ ಮಾಡುತ್ತೆ. ಈ ಮುಖ್ಯವಾಗಿ ನೈಸರ್ಗಿಕ ಡಿಟಾಕ್ಸ್ ವಿಧಾನಗಳು ಮತ್ತು ಅದರ ತಿಳುವಳಿಕೆಯನ್ನು ನೋಡೋಣ. ಲಂಘನ ಅಂದರೆ ಉಪವಾಸ ಅಥವಾ ಹಗುರವಾದ ಆಹಾರ ಅಂತ ನಾವು ಹೇಳ್ಬೋದು. ವಿಧಾನ ಏನಪ್ಪ ಅಂದರೆ ಸುಲಭವಾಗಿ ಜೀರ್ಣವಾಗುವ ಹಗುರವಾದ ಆಹಾರ. ಉದಾಹರಣೆ, ಈ ಹೆಸರುಬೇಳೆ ಸಾರು, ಅನ್ನ, ಬಿಸಿ ನೀರು ಇದನ್ನು ಸೇವಿಸ್ತಕ್ಕಂಥದ್ದು ಅಥವಾ ಸಂಪೂರ್ಣ ಉಪವಾಸವನ್ನು ಮಾಡ್ತಕ್ಕಂಥದ್ದು ಅಂತ. ಇದರ ಉದ್ದೇಶ ಏನಪ್ಪ ಅಂದರೆ ಜಠರಾಗ್ನಿ ಜೀರ್ಣಕ್ರಿಯೆಯ ಬೆಂಕಿ. ಜಠರಾಗ್ನಿ ಅಂದರೆ ಜೀರ್ಣಕ್ರಿಯೆ ಆಗ್ತಕ್ಕಂಥ ಬೆಂಕಿ ಅಂತ. ಇದನ್ನು ಉತ್ತೇಜಿಸತಕ್ಕಂಥದ್ದು, ಆಮವನ್ನು ಕರಗಿಸುವುದು ಅಂತ. ಏನು ಹೇಳುತ್ತೆ ಅಷ್ಟಾಂಗ ಹೃದಯಂ ಸೂತ್ರಸ್ಥಾನಂನಲ್ಲಿ ಏನು ಹೇಳುತ್ತೆ ಅಂದರೆ, ಲಂಘನಂ ಪವನಂ ಶುದ್ಧೈ ಬೃಂಹಣಂ ಸ್ತಂಭನಂ ಗುರು ಸ್ನೇಹನಂ ಸ್ವೇದನಂ ರೂಕ್ಷಂ ಸ್ತಂಭನಂ ಬೃಂಹಣಂ ಗುರು ಅಂತ ಹೇಳಿದೆ. ಇಲ್ಲಿ ಕನ್ನಡದ ಅರ್ಥ ಏನು ಹೇಳುತ್ತೆ ಅಂದರೆ, ಲಂಘನ ಅಂದ್ರೇನು? ಉಪವಾಸ ಅಥವಾ ಹಗುರವಾಗಿರ್ತಕ್ಕಂತಹ ಆಹಾರ, ಮತ್ತು ಪವನ ವಾಯು ಹೊರಹಾಕುವುದು, ಈ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು. ಅಂದರೆ ಲಂಘನ ಅಂದರೆ ಉಪವಾಸ ಮಾಡಿ, ಮತ್ತು ಪವನ ಅಂದರೆ ವಾಯುವನ್ನು ಹೊರಹಾಕ್ತಕ್ಕಂಥದ್ದು, ಶುದ್ಧಿ ಮಾಡ್ತಕ್ಕಂಥ ಕ್ರಿಯೆ. ಬ್ರಹ್ಮಣ ಅಂದ್ರೇನು? ಬ್ರಹ್ಮ ಅಂದರೆ ಸಂಸ್ಕೃತದಲ್ಲಿ ತುಂಬತಕ್ಕಂಥದ್ದು ಅಂತ, ಅಂದರೆ ಪುಷ್ಟಿಕಾರಕ ಅಂತ. ಮತ್ತು ಸ್ತಂಭನ ಏನು? ಸ್ಥಿರೀಕರಣ. ಕ್ರಿಯೆಗಳು ಗುರು ಅಂದರೆ ಭಾರಿಯಾಗಿರ್ತಕ್ಕಂಥದ್ದು. ಸ್ತಂಭನ ಕ್ರಿಯೆಗಳು ಅಂದರೆ ಸ್ಥಿರೀಕರಣ ಕ್ರಿಯೆ ಮತ್ತು ಗುರು ಅಂದರೆ ಭಾರಿ ಗುಣವಾಗಿರ್ತಕ್ಕಂಥದ್ದು. ಸ್ನೇಹನ ಅಂದರೆ ತೈಲ ಚಿಕಿತ್ಸೆ, ಸ್ವೇದನ ಅಂದರೆ ಬೆವರುವಿಕೆ, ರೂಕ್ಷ ಅಂದರೆ ಒಣಗಿಸ್ತಕ್ಕಂಥದ್ದು, ಸ್ತಂಭನ ಅಂದರೆ ಸ್ಥಿರೀಕರಣ ಗುಣ ಉಳ್ತಾ ಇರ್ತಕ್ಕಂಥದ್ದು ಮತ್ತು ಬ್ರಹ್ಮಣ ಅಂದರೆ ಪುಷ್ಟಿಕಾರಕ ಕ್ರಿಯೆ. ಗುರು ಅಂದರೆ ಭಾರಿ ಗುಣ ಇರ್ತಕ್ಕಂಥದ್ದು, ಭಾರಿ ಆಗಿರ್ತಕ್ಕಂಥದ್ದು ಅಂತ. ಏನಪ್ಪ ಇದರರ್ಥ ಅಂದರೆ, ಈ ಶ್ಲೋಕ ಲಂಘನವು ಶರೀರದ ಶುದ್ಧಿ ಮತ್ತು ವಾತದೋಷವನ್ನು ಶಮನಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ತಿಳಿಸುತ್ತೆ. ಇಲ್ಲಿ ಲೇಖನ ಏನು ಹೇಳ್ತಂದರೆ, ಸಾವಯವ ರೇಚಕಗಳು ಸ್ವಲ್ಪ ಪ್ರಮಾಣದಲ್ಲಿ, ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದಾಗ ಸ್ವಾಭಾವಿಕವಾಗಿಯೇ ಮಲವಿಸರ್ಜನೆಗೆ ಸಹಾಯ ಮಾಡುವ ಸಸ್ಯಗಳು, ಉದಾಹರಣೆಗೆ ತ್ರಿಫಲ, ಹರಿತಕಿ, ಅಲೋವೆರಾ, ಶತಾವರಿ, ತ್ರಿಕಟು ಇತ್ಯಾದಿಗಳು. ಇದರ ಉದ್ದೇಶ ಏನಪ್ಪ ಅಂದರೆ, ಕರುಳುಗಳನ್ನು ಶುದ್ಧಿ ಮಾಡುವುದು, ಮಲಬದ್ಧತೆ ತಡೆಗಟ್ಟುವುದು, ಆಮ ನಿವಾರಿಸುವುದು. ಇಲ್ಲಿ ತ್ರಿಫಲ ಮಹಿಮೆ ಸಾಮಾನ್ಯ ಜ್ಞಾನ ಏನಪ್ಪ ಅಂದರೆ, ತ್ರಿಫಲ ಅಂದರೆ ಹರಿತಕಿ, ಬಿಭೀತಕಿ, ಆಮಲಕಿ, ಇದು ಮೂರು ಸೇರಿದ್ರೆ ತ್ರಿಫಲ ಆಗುತ್ತೆ. ಇದನ್ನು ವಿಶೇಷವಾಗಿ ಡಿಟಾಕ್ಸ್ಗಾಗಿ ಹೆಸರಿಸಲಾಗಿದೆ. ಮತ್ತು ಇದರ ಪ್ರಸಿದ್ಧ ಶ್ಲೋಕ ಏನಪ್ಪ ಅಂದರೆ, ವ್ಯಾಧನ್ನ ಜಾಯತೆ ಕಸ್ಯ ತ್ರಿಫಲ ಭಕ್ತಿ ಮುಚ್ಚರೀರ್ಣಃ ನಚಾಸ್ಯ ವ್ಯಾಧಯಃ ಕುರ್ವಂತಿ ಶರೀರಂ ವ್ಯಾಧಿಕರ್ಷಿತಂ ಅಂತ. ಈ ಸುಶ್ರುತ ಸಂಹಿತೆಯ ಮೂಲಗಳಲ್ಲಿ ಹೇಳಲಾಗಿರ್ತಕ್ಕಂಥ ತ್ರಿಫಲಾಗುಣಗಳಿಂದ ಸ್ಫೂರ್ತಿ ಪಡೆದಿದೆ. ಇದರ ಅರ್ಥ ಏನಪ್ಪ ಅಂದರೆ, ತ್ರಿಫಲೆಯನ್ನು ಭಕ್ತಿಯಿಂದ ಸೇವಿಸುವವನಿಗೆ ಯಾವ ರೋಗವೂ ಹುಟ್ಟುವುದಿಲ್ಲ ಮತ್ತು ಈಗಿರುವ ರೋಗಗಳು ಅವನ ರೋಗಪೀಡಿತ ಶರೀರವನ್ನು ಸಹಿಸುವುದಿಲ್ಲ ಅಂತ ಇದರ ಅರ್ಥ ಇದು. ಆದ್ದರಿಂದ ಈ ತ್ರಿಫಲೆಯನ್ನು ಬಳಸೋದ್ರಿಂದ ಎಂಥ ರೋಗಗಳು ಕೂಡ ಹುಟ್ಟೋದೇ ಇಲ್ಲ ಅಂತ. ಆದ್ದರಿಂದ ತ್ರಿಫಲ ಬಳಸ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತ. ತ್ರಿಫಲೆಯ ಸಾಮಗ್ರಿ ಡಿಟಾಕ್ಸಿಫಿಕೇಷನ್, ಜೀರ್ಣಕ್ರಿಯೆ ಸುಧಾರಿಸುವಿಕೆ ಮತ್ತು ದೀರ್ಘಾಯುಷ್ಯಕ್ಕೆ ಅತ್ಯುತ್ತಮವಾದುದು ಅಂತ ಹೇಳ್ಬೋದು. ಇದು ಸ್ವಾಭಾವಿಕವಾಗಿ ರೇಚಕವಾಗಿ, ಅಂದರೆ ಲೇಖನ ಗುಣ ಆಗಿ ಇದು ಕೆಲಸ ಮಾಡುತ್ತೆ ಅಂತ. ಸ್ವೇದನ ಅಂದ್ರೇನು? ಮೂರನೇದಾಗಿ ಬೆವರವಿಕೆ ಅಂತ.
ಈ ವಿಧಾನ ವ್ಯಾಯಾಮ, ಸೂರ್ಯಸ್ನಾನ, ಉಷ್ಣಜಲ ಸ್ನಾನ, ಗಂಧಕ, ಔಷಧೀಯ ಸ್ನಾನ, ಸ್ಟೀಮ್ ಸ್ನಾನ, ಆಮೇಲೆ ಇದೆಲ್ಲ ಮಾಡೋದ್ರಿಂದ ನಮಗೆ ಚೆನ್ನಾಗಿ ದೇಹ ಬೆವರುತ್ತೆ. ಉದ್ದೇಶ ಏನಪ್ಪ ಈ ಬೆವರದಿಂದ ಏನಂತ ಇದು ಅನುಕೂಲ ಅಂತಂದರೆ, ಚರ್ಮದ ಮೂಲಕ ವಿಷಕಾರಿ ಅಂಶಗಳನ್ನು ಹೊರಹಾಕುವುದು ಅಂತ, ರಕ್ತ ಪರಿಚಲನೆ ಹೆಚ್ಚೋದು, ದೇಹವನ್ನು ಬೆಚ್ಚಗಿಡ್ತಕ್ಕಂಥದ್ದು ಅಂತ. ಆದ್ದರಿಂದ ನಮಗೆ ಈ ಸ್ವೇದನ ಅಂದರೆ ಬೆವರುವಿಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇದು ಮೂರನೇ ಥರ ಡಿಟಾಕ್ಸಿಫಿಕೇಶನ್ ಅಂತ. ಈ ಚರಕ ಸಂಹಿತ ಏನು ಹೇಳುತ್ತೆ? ಸ್ವೇದಸ್ವಿನ್ನಸ್ಯ ರೋಮ್ಣಾಂಚ ವಿವೃತ್ತಿ ಸ್ರವಣಂ ಭೃಶಂ ಅಂಗಮಾರ್ಧವ ಶೈಥಿಲ್ಯಂ ಗ್ಲಾನಿಃ ಕ್ಲೇದಶ್ಚ ಜಾಯತೆ ಅಂತ ಸ್ವೇದನ ಬಗ್ಗೆ ಮುಖ್ಯವಾಗಿ ಚರಕ ಸಂಹಿತೆಯಲ್ಲಿ ಹೇಳಿದೆ. ಈ ಕನ್ನಡ ಅರ್ಥ ಏನಪ್ಪ ಇದಕ್ಕೆ ಅಂದರೆ, ಬೆವರಿದಾಗ ರೋಮಕೂಪಗಳು ತೆರೆಯುತ್ತೆ ಅಂತ. ಅಂದರೆ ಯಾವಾಗ ಬೆವರ್ತೀವೋ ನಮ್ಮ ಈ ದೇಹದಲ್ಲಿರ್ತಕ್ಕಂಥ ಟಿಶ್ಯೂಸು ಓಪನ್ ಆಗಿ ಮುಖ್ಯವಾಗಿ ಅಲ್ಲಿ ರೋಗಗಳು ಚೆನ್ನಾಗಿ ಬೆಳೆಯೋದಕ್ಕೆ ಶುರು ಮಾಡುತ್ತೆ ಅಂತ. ಭರಪೂರಕವಾಗಿ ಬೆವರು ಸ್ರವಿಸುತ್ತೆ, ದೇಹದ ಅಂಗಗಳು ಮೃದುವಾಗುತ್ತೆ ಮತ್ತು ಸಡಿಲವಾಗುತ್ತೆ, ದಣಿವು ಮತ್ತು ತೇವ ಉಂಟಾಗುತ್ತೆ. ಅದಕ್ಕೋಸ್ಕರ ನಮ್ಮ ಚರ್ಮ ರೋಗ ಸರಿಯಾಗಿರಬೇಕು ಅಂತಂದರೆ ನಾವು ಬೆವರಬೇಕು ಅಂತ ಹೇಳುತ್ತೆ. ಅದಕ್ಕೋಸ್ಕರ ಸ್ವೇದನ ಹೇಳಿರ್ತಕ್ಕಂಥದ್ದು. ಈ ಶ್ಲೋಕದ ಸ್ವೇದನ ಪ್ರಕ್ರಿಯೆ ಶಾರೀರಿಕ ಪರಿಣಾಮಗಳನ್ನು ವಿವರಿಸುತ್ತೆ. ಇದು ಚರ್ಮದ ಮೂಲಕ ಡಿಟಾಕ್ಸಿಫಿಕೇಶನ್ ಸಾಧ್ಯವಾಗುತ್ತೆ ಎಂಬುದು ಸೂಚಿಸುತ್ತೆ. ಇಲ್ಲಿ ದೈನಂದಿನ ಜೀವನದಲ್ಲಿ ಸರಳವಾಗಿ ನೈಸರ್ಗಿಕ ಡಿಟಾಕ್ಸ್ ಸಲಹೆಗಳು ಆಯುರ್ವೇದಾನುಸಾರ ಏನು ಹೇಳುತ್ತೆ? ಸೂರ್ಯೋದಯದ ಮುಂಚೆ ಏಳುವುದು ಮುಖ್ಯವಾಗಿ ಅದು. ಬ್ರಹ್ಮ ಮುಹೂರ್ತ ಸುಮಾರು 4:30ರಿಂದ 5:30 ಬೆಳಗ್ಗೆ ಶುದ್ಧಿ ಮತ್ತು ಧ್ಯಾನಕ್ಕೆ ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ಕಾಲ. ಅದಾದಮೇಲೆ ಉಷಾಪಾನ, ಬೆಳಗ್ಗೆ ಬಿಸಿನೀರು, ಖಾಲಿ ಹೊಟ್ಟೆಗೆ 1ರಿಂದ 2 ಗ್ಲಾಸ್ ಬೆಚ್ಚಗೆದ ನೀರು ಕುಡಿಯುವುದು ಜೀರ್ಣಾಂಗಗಳನ್ನು ಶುದ್ಧೀಕರಿಸುತ್ತೆ.
ತ್ರಿಫಲ ಚೂರ್ಣ ಇದು ಯಾವಾಗ ತಗೋಬೇಕು? ರಾತ್ರಿ ಬಿಸಿ ನೀರಿನಲ್ಲಿ ಅರ್ಧ ಚಮಚ ತ್ರಿಫಲ ಚೂರ್ಣವನ್ನು ನೆನೆಸಿಟ್ಟು ಬೆಳಗ್ಗೆ ಕುಡಿಯುವುದು ಅಥವಾ ರಾತ್ರಿ ಸೇವಿಸುವುದು. ಇದು ಉತ್ತಮ ಡಿಟಾಕ್ಸಿಫೈಯರ್ ಅಂತ ಕರೆಸ್ಕೊಳ್ಳುತ್ತೆ. ಅದಾದಮೇಲೆ ಹಸಿವೆ ಇದ್ದಾಗ ಮಾತ್ರ ತಿನ್ನುವುದು, ತಿನ್ನಲೇಬೇಕು ಮೂರು ಹೊತ್ತು ಅಂತ ತಿನ್ನೋದಲ್ಲ. ಆದ್ದರಿಂದ ಹಿಂದಿನ ಊಟ ಚೆನ್ನಾಗಿ ಜೀರ್ಣವಾಗದೆ ಮುಂದಿನ ಊಟ ಮಾಡಬೇಡಿ ಅಂತ ಹೇಳುತ್ತೆ. ಹಗುರವಾದ, ಜೀರ್ಣಿಸಿಕೊಳ್ಳಲು ಸುಲಭವಾದ ಆಹಾರ ತಿನ್ನಬೇಕು. ಋತುಗಳಿಗೆ ಅನುಗುಣವಾದ ತಾಜಾ ಶುದ್ಧವಾದ ಆಹಾರ, ಭಾರೀ ಹೆಚ್ಚು ತರಕಾರಿ, ಅದಾದಮೇಲೆ ಹಳೆಯ ಆಹಾರ ತ್ಯಜಿಸ್ತಕ್ಕಂಥದ್ದು. ಇದು ಜೀರ್ಣಕ್ರಿಯೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಅಂತ. ಅದಾದಮೇಲೆ ಈ ವ್ಯಾಯಾಮ ಮಾಡಬೇಕು. ಯೋಗಾಭ್ಯಾಸ ಮುಖ್ಯವಾಗಿ ಪ್ರಾಣಾಯಾಮ, ಸೂರ್ಯ ನಮಸ್ಕಾರ, ಯೋಗಾಸನಗಳು ಶರೀರದೊಳಗಿನ ಚಲನೆ ಮತ್ತು ಬೆವರನ್ನು ಉತ್ತೇಜಿಸುತ್ತೆ. ಆದ್ದರಿಂದ ವ್ಯಾಯಾಮ ಮಾಡಿದಾಗ ನಮ್ಮ ಡಿಟಾಕ್ಸಿಫಿಕೇಶನ್ ಏನಿದೆ ಅದು ಉಂಟಾಗುತ್ತೆ. ಅದಾದಮೇಲೆ ಏಳನೇದಾಗಿ ಏನಪ್ಪ ಅಂದರೆ ಔಷಧೀಯ ಚಹಾ ಕುಡಿತಕ್ಕಂಥದ್ದು. ಯಾವುದು? ಶುಂಠಿ, ಜೀರಿಗೆ, ಧನಿಯಾ, ತುಳಸಿ ಇತ್ಯಾದಿಗಳಿಂದ ಮಾಡಿದ ಚಹಾ ಜೀರ್ಣಕ್ರಿಯೆ ಮತ್ತು ಡಿಟಾಕ್ಸ್ಗೆ ತುಂಬ ಒಳ್ಳೆಯದು. ಅದರ ಚಹಾವನ್ನು ಮಾಡಿ ಕುಡಿಯೋದು. ಎಂಟನೇದಾಗಿ ಏನಪ್ಪ ಅಂದರೆ ಋತುಚರ್ಯೆ. ಏನು? ಪ್ರತಿ ಋತುವಿಗೂ ಅಂದರೆ ವರ್ಷದ 6 ಭಾಗಗಳು ಅಂತ, ಅದರ ತಕ್ಕಂತೆ ಆಹಾರ ಮತ್ತು ವರ್ತನೆ ಬದಲಾಯಿಸುವುದು ಶರೀರವನ್ನು ಸಮತೋಲನದಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ವಿಷಕಾರಿ ಅಂಶಗಳು ಸೇರಿದಂತೆ ದೇಹಕ್ಕೆ ಯಾವತ್ತೂ ಅದು ಸೇರದಂತೆ ತಡೆಯುತ್ತೆ ಅಂತ. ಆದ್ದರಿಂದ ಋತುವಿಗೆ ತಕ್ಕ ಆಹಾರವನ್ನು ನಾವು ಮಾಡಬೇಕು ಅಂತ. ಮುಖ್ಯ ಟಿಪ್ಪಣಿ ಇದರಲ್ಲಿ ಏನು ಹೇಳುತ್ತೆ ಅಂದರೆ, ಆಯುರ್ವೇದದಲ್ಲಿ ಡಿಟಾಕ್ಸ್ ಒಂದು ವೈಯಕ್ತಿಕ ಪ್ರಕ್ರಿಯೆ. ನಿಮ್ಮ ಪ್ರಕೃತಿ ಅಂದರೆ ವಾತ, ಪಿತ್ತ, ಕಫ ಮತ್ತು ವಯಸ್ಸು, ಪ್ರಸ್ತುತ ಆರೋಗ್ಯ ಸ್ಥಿತಿ ಮತ್ತು ಋತುವನ್ನು ಅವಲಂಬಿಸಿ ಸೂಕ್ತ ವಿಧಾನಗಳನ್ನು ಆಯುರ್ವೇದ ವೈದ್ಯರು ಸೂಚನೆ ಮಾಡ್ತಾರೆ. ಸಂಪೂರ್ಣ ಪಂಚಕರ್ಮ ಚಿಕಿತ್ಸೆ ಅಂದರೆ ವಮನ, ವಿರೇಚನ ಇತ್ಯಾದಿಗಳು ತಜ್ಞರ ಮಾರ್ಗದರ್ಶನದಲ್ಲಿ ಮಾತ್ರ ಮಾಡಬೇಕು ಅಂತ.
ಮೇಲಿನ ಸರಳ ವಿಧಾನಗಳು ಹೆಚ್ಚಿನ ಜನರಿಗೆ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸುರಕ್ಷಿತ ಆಗಿದೆ. ಆದ್ದರಿಂದ ಇಂಥ ಸುರಕ್ಷಿತ ಆಗಿರ್ತಕ್ಕಂಥ ಮೇಲೆ ಹೇಳಿರ್ತಕ್ಕಂಥ ಕ್ರಿಯೆಗಳನ್ನು ಅನುಸರಣೆ ಮಾಡಿದ್ರೆ ಜೀವನದಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮತ್ತು ಅವನು ಶತಾಯುಷಿ ಆಗ್ತಾನೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ನಮಸ್ಕಾರ. ಇದು ನಿಮಗೆ ತುಂಬ ಹಿಡಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.